ಸರ್ ಹೇಳ್ರಿ.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಹಲವಾರು ಏನಪ್ಪ ಅಂದ್ರೆ ಅರ್ಥಪೂರ್ಣ ಕಾರ್ಯಕ್ರಮ ಯಾವ್ಯಾವ ಕ್ಷೇತ್ರದಲ್ಲಿ ಬರೀ ನಮ್ಮ ಸಮಾಜ ಅಷ್ಟೇ ಇಲ್ಲ, ಬೇರೆ ಹಿಂದುಳಿದ ಸಮಾಜದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಾರು ಒಂದು ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಅವರಿಗೆಲ್ಲ ಪ್ರತಿಭಾ ಪುರಸ್ಕಾರ ಕೊಡುವಂಥ ಕೆಲಸ ನಮ್ಮ ಸಮಾಜ ವತಿಯಿಂದ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಸೋದರರಾದಂಥ ವಿನಯ್ ಗುತ್ತೇದಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಗೆಸ್ಟಾಗಿ ಯಾರು ಬರ್ತಾರೆ?
ಗೆಸ್ಟಾಗಿ ನಮ್ಮ ಸಮಾಜದ ಅಧ್ಯಕ್ಷರಾಗಿರುವಂಥ ರಾಜೇಶ್ ಗುತ್ತೇದಾರ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಮತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಸಮಾಜದ ಧುರೀಣರು ಅವರೆಲ್ಲ ಈ ಸಮಾ ಈ ಸಂ ಸಂದರ್ಭದ ಆ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಲೋಕಲ್ ಎಮ್ ಎಲ್ ಎಸ್, ಎಲ್ಲ ಅಧಿಕಾರಿಗಳು. ಹೇಳಿ ಸರ್, ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ?
ಇದು ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಒನ್ ಒನ್ ಸಿಕ್ಸ್ಟಿ ನೈನ್ತ್ ಜಯಂತಿ ಸಲುವಾಗಿ ಆಚರಣೆ ಮಾಡ್ಲಿಕ್ಕೆ.
ಎಷ್ಟನೇ ತಾರೀಕು ಸರ್?
ಇದು ಏಯ್ಟೀನ್ತ್ ಸೆಪ್ಟೆಂಬರ್. ಹಾಂ.
ಏನೇನು ವಿಶೇಷತೆ ಇದೆ ಕಾರ್ಯಕ್ರಮಗಳು?
ಅಲ್ಲ, ಇನ್ನೂ ಪ್ಲ್ಯಾನ್ ಮಾಡ್ಲತ್ತೀವಿ ರೀ. ಬಟ್ ಈಗ ನಮ್ಮದು ಇದ್ರ ಪ್ರಕಾರ ಹೆಲ್ತ್ ಕ್ಯಾಂಪ್ ಮಾಡ್ಬೇಕಂತದ, ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಬೇಕಂತದ, ಮತ್ತು ಪ್ರೊಸೆಷನ್ ಇರ್ತದೆ ರೀ ತಿಮ್ಮಾಪುರಿಲಿಂತ ರಂಗ ಮಂದಿರ ತನಕ. ಮತ್ತು ರಂಗ ಮಂದಿರದಾಗ ಎಲ್ಲರಿಗೆ ದೊಡ್ಡವ್ರಿಗೆ ಕರ್ಕೊಂಡು ಏನೇನು ಪ್ರೋಗ್ರಾಮ್ ಇರ್ತದೆ ನಾನು. Thank you.
ಮಾಧ್ಯಮ ಲೋಕದ ಮನ್ವಂತರ, ಶೋಷಿತರ ದಿಟ್ಟ ಧ್ವನಿಯಾಗಿ ನೈಜ ಸುದ್ದಿಗಳ ಅನಾವರಣದೊಂದಿಗೆ ಪೊಲೀಸ್ ವರ್ಲ್ಡ್ ಪತ್ರಿಕೆಯ ಜನಕ, ಪೊಲೀಸರ ಪರ ಹೋರಾಟಗಾರ, ಕರ್ನಾಟಕ ಪೊಲೀಸ್ ಮಹಾಸಂಘದ ಸಂಸ್ಥಾಪಕರಾದ ವಿ ಶಶಿಧರ್ ಇವರ ಸಾರಥ್ಯದಲ್ಲಿ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಮೂಡಿಬರಲಿದೆ ಪೊಲೀಸ್ ವರ್ಲ್ಡ್ ಸುದ್ದಿವಾಹಿನಿ.